பாரு. ಆಮೇನ್. ಉಪವಾಸ ಅಂದ್ರೆ எப்படி செய்யணும், எப்படி செய்யக்கூடாது, ಹೆಂಗೆ ಮಾಡಬೇಕು, ಹೆಂಗೆ ಮಾಡಬಾರ್ದು. ಆಮೇನ್, ಅಲ್ಲೆಲೂಯಾ. ಎಸ್, ನೆಕ್ಸ್ಟ್ ಇನ್ನು ಏನ್ ಹೇಳ್ತದೆ? ಉಪವಾಸ ಮಾಡುವಾಗ ನೀನು ಹೆಂಗಿರ್ಬೇಕು? ನೀನು ಉಪವಾಸ ಮಾಡುವಾಗ ತಲೆಗೆ ಎಣ್ಣೆಯನ್ನು ಹಚ್ಕೋ. ತಲೆಗೆ ಹಾ ಮತ್ತಾಯ ಗ್ರಂಥ ಆರು ಹದಿನೇಳು, Matthew chapter six seventeen, ಮತ್ತಿ ಚಾಪ್ಟರ್ ಛೇ ಸತ್ರ. ಅಲ್ಲೆಲೂಯಾ. ಎಣ್ಣೆಯನ್ನು ಹಚ್ಕೊಂಡ್ರೆ ಏನ್ ಅರ್ಥ ಅಂದ್ರೆ, ಉಪವಾಸ ಮಾಡೋರು, ಊಟ ಇಲ್ದಿರೋರು ಎಣ್ಣೆ ಹಚ್ಕೊಳಲ್ಲ. ಊಟ ಅವನಿಗೆ ಹಸಿವು, ಅವನಿಗೆ ಬೇಸಿಗೆ, ಅವನಿಗೆ ಇರಕ್ ಆಗಲ್ಲ. ಎಣ್ಣೆಯಲ್ಲಿ ನೋಡ್ಕೋತಾರೆ. ನೀನ್ ಹೇಳೋದೇನಂದ್ರೆ, ದೇವರು ನೀನ್ ಎಣ್ಣೆ ಹಚ್ಕೊಂಡು, ಮುಖ ತೊಳ್ಕೊಂಡು, ಸ್ನಾನ ಮಾಡ್ಕೊಂಡು, ಶುಭ್ರವಾಗಿ ಹೊಟ್ಟೆ ತುಂಬಿರೋ ತರ ಇರು. ಆದ್ರೆ ಹೊಟ್ಟೆ ತಿಂದಿಲ್ಲ ಊಟ ನೀನು. खाना नहीं खाया, खाना खाना जैसा रहना फास्टिंग प्रेयर में. हमें का तेल रखना, मुंह धोना, स्नान करना, देखने वाले को आप उपवास आदमी नहीं सोचना. हम कैसे करते उपवास? सब मुझे बेजार से फास्टिंग है, मैं उपवास है नहीं बोलना, किसी को पता नहीं होना. ಯಾರಿಗೂ ಗೊತ್ತಾಗಬಾರ್ದು ನೀನು ಫಾಸ್ಟಿಂಗ್ ಮಾಡೋದು. ನಿನಗೆ ದೇವರು ಮಾತ್ರ ಗೊತ್ತಾಗ್ಬೇಕು, ನಿನಗೆ ನಿನ್ನ ಮನೆಯವ್ರಿಗೆ ಮಾತ್ರ ಗೊತ್ತಾಗ್ಬೇಕು, ಬೇರೆ ಯಾರಿಗೂ ಗೊತ್ತಾಗ್ಬಾರ್ದು. ಎಷ್ಟು ಜನ ಫಾಸ್ಟಿಂಗ್ ಅಲ್ಲಿ ಬಂದಿದ್ದೀರಾ? ಎಷ್ಟು ಜನ ಉಪವಾಸದಲ್ಲಿ ಬಂದಿದ್ದೀರಾ? ನಿನ್ನ ಜೀವಿತದಲ್ಲಿ ಪ್ರತಿಫಲ ಕಾಣ್ಬೇಕಾ? ನಿನ್ನ ಜೀವಿತದಲ್ಲಿ ಆಶೀರ್ವಾದ ಹೊಂದಬೇಕಾ? ನಿನ್ನ ಜೀವಿತದಲ್ಲಿ ಸೈತಾನನ ಕಾರ್ಯಗಳು ತೊಲಗಬೇಕಾ? ಲಯವಾಗ್ಬೇಕಾ? ನಿನ್ನ ಜೀವಿತದಲ್ಲಿ ಸೋಲುಗಳು ಜಯವಾಗ್ಬೇಕಾ? ನಿನ್ನ ಜೀವಿತದಲ್ಲಿ ಬಲಹೀನತೆ ಬಲವನ್ನು ತರಬೇಕಾ? ನಿನ್ನ ಜೀವಿತದಲ್ಲಿ ಕಣ್ಣೀರು, ದುಃಖ ಆನಂದ ಬಾಷ್ಪವಾಗಬೇಕಾ? ಬೈಬಲ್ ಕೇಳು, ಉಪವಾಸವನ್ನ ಮಾಡು. ಅಲ್ಲೆಲೂಯಾ, ಅಲ್ಲೆಲೂಯಾ, ಆಮೇನ್, ಅಲ್ಲೆಲೂಯಾ. ಆ ಯುವೇಲ ಗ್ರಂಥ ಮೂರು ಐದು, ಯುವೇಲ ಪಾಂಚ್ ಮೂರು ಅಂಜಿ ಯುವೇಲ್ ಏನ್ ಹೇಳ್ತದೆ ವಾಕ್ಯ? ಉಪವಾಸವನ್ನ ಗೊತ್ತು ಮಾಡ್ಕೊ. ನನ್ಗೆ ಗೊತ್ತಿರೋ ಒಂದು ಕುಟುಂಬ ಇದೆ, ನನ್ಗೆ ಗೊತ್ತಿರೋ ಒಂದು ಕುಟುಂಬ ಇದೆ. ಅವರು ತಿಂಗಳಿಗೊಂದ್ಸಾರಿ, ವಾರಕ್ಕೊಂದ್ಸಾರಿ ಫ್ಯಾಮಿಲಿ ಫ್ಯಾಮಿಲಿ ಫಾಸ್ಟಿಂಗ್ ಮಾಡ್ತಾರೆ. ಚರ್ಚಲ್ಲಲ್ಲ, ಚರ್ಚ್ಗೂ ಬರ್ತಾರೆ, ಚರ್ಚಲ್ಲಿ ಫಾಸ್ಟಿಂಗ್ ಪ್ರೇಯರ್ ಅಟೆಂಡ್ ಮಾಡ್ತಾರೆ. ಅಲ್ಲೆಲೂಯ. ಅವ್ರ ಫ್ಯಾಮಿಲಿ, ಅವ್ರ ಮನೆಯವರು ವಾರಕ್ಕೊಂದ್ಸಾರಿ, ತಿಂಗಳಿಗೊಂದ್ಸಾರಿ ಫಾಸ್ಟಿಂಗ್ ಮಾಡ್ತಾರೆ. ಕಂಟಿನ್ಯೂ ಮನೆಯವರೆಲ್ಲ ಮಾತಾಡ್ಕೊಂಡು, ಮಕ್ಕಳು, ದೊಡ್ಡವರು, ಚಿಕ್ಕವರು, ತಂದೆ ತಾಯಿ ಕೇಳ್ಬೇಕಪ್ಪ ವಾಕ್ಯ. ತಲೆ ಎತ್ತಿ ಕೈ ಕಟ್ಕೊಳ್ಳಿ. ಏನಪ್ಪ ಡಿಸ್ಕಷನ್? ಕೇಳಿ, ವಾಕ್ಯ ಕೇಳಿ.
ಮಕ್ಕಳು ತಂದೆ ತಾಯಿ ಮಾತಾಡ್ಕೊಂಡು ಲೀವ್ ಹಾಕಿ ಕುತ್ಕೊಂಡು ಮನೆಯಲ್ಲೇ ಫಾಸ್ಟಿಂಗ್ ಮಾಡ್ತಾರೆ. ಎಲ್ಲಿ ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡಿ, ಎಲ್ಲಾರ್ಗು ಏನ್ ಕಾಲ್ ಮಾಡ್ಬೇಕು ಮಾಡ್ಬಿಟ್ಟು, ಎಲ್ಲಾರ್ಗು ಹೇಳ್ಬಿಟ್ಟು, ಎಲ್ಲಾರ್ಗು ಎಲ್ಲ ಇದು ಮಾಡ್ಬಿಟ್ಟು ಕಂಪ್ಲೀಟ್ ಕ್ಲೋಸ್ ಮಾಡಿ, ಏನ್ ಬಂದ್ರೇನು ಎಲ್ಲ ಗ್ಯಾಸ್ ಬರೋರಿಗೆ ಎಲ್ಲ ನೋಡ್ಕೊಂಡ್ಬಿಡ್ತಾರೆ. ಎಲ್ಲ ಕ್ಲೀನಾಗಿ ಗ್ಯಾಸು ರಿಪೇರಿ ಏನನ ಪ್ಲಂಬಿಂಗ್ ವರ್ಕು ಯಾರು ಬರಬಾರ್ದು, ಎಲ್ಲ ನಾಳೆನೆ ನೆನ್ನೆನೆ ನೋಡ್ಕೊಂಡ್ಬಿಟ್ಟಿರ್ತಾರೆ. ಕೂತ್ಕೊಂಡು ಮನೆಯವರೆಲ್ಲ ಕೂತ್ಕೊಂಡು ಕ್ಲೀನ್ ಆಗಿ ಒಂದು ದಿನ ಫಾಸ್ಟಿಂಗ್ ಮಾಡ್ತಾರೆ. एक फैमिली में आपको बताइए, वो महीने को एक बार सभी लोग फैमिली फैमिली फास्टिंग करते, घर में, चर्च में नहीं। सब भी कांटेक्ट कट करके पूरा आदमी बैठ के महीने को एक बार, हफ्ता को एक बार फास्टिंग करते हैं। फिर वो आप फैमिली और एक काम करते हैं, महीने हफ्ता में एक बार, महीने में एक बार ऑल नाइट प्रेयर करते घर में। ಅದೇ ಫ್ಯಾಮಿಲಿ ಇನ್ನೊಂದು ಕೆಲಸ ಮಾಡ್ತಾರೆ, ಆಲ್ ನೈಟ್ ಪ್ರೇಯರ್ ಮಾಡ್ತಾರೆ, ತಿಂಗಳಿಗೆ ಒಂದ್ಸಾರಿ ಮಿಸ್ ಮಾಡಿದ್ರ. ನೋಡಿದ್ರೆ ಅವ್ರಿಗೆ ಎಷ್ಟು ಭಯ ಭಕ್ತಿ, ಅವ್ರಿಗೆ ಎಷ್ಟು ಇದು, ಅವ್ರಿಗೇನು ಅವ್ರಿಗೆ ಒಂದು ಆ, ಸಾಮರ್ಥ್ಯ, ಅವರಲ್ಲಿ ಒಂದು ಆ, ಆಧ್ಯಾತ್ಮಿಕತೆ, ದೇವರ ಮೇಲೆ ಅವ್ರಿಗೆ ಒಂದು ಆಸಕ್ತಿ ಮನೆಯಲ್ಲಿ. ಹಾಗಾದ್ರೆ ಅವ್ರ ಮನೆ ಏನಾಗಿರ್ತೈತೆ ನೀವ್ ಹೇಳಿ ಇವಾಗ? ಚರ್ಚು. ಅವ್ರ ಮನೆ ಏನಾಗಿರ್ತೈತೆ? ಚರ್ಚ್ ಆಗಿದೆ. ಅವ್ರ ಮನೆನೇ ಒಂದು ಮಿನಿ ಚರ್ಚ್, ಅವ್ರ ಮನೆನೇ ಒಂದು ಮಿನಿ ಪರಲೋಕ. एक स्वर्ग हो गया इसका घर. ಅಲ್ಲೆಲೂಯಾ. ಎಸ್, ಉಪವಾಸನ ಗೊತ್ತು ಮಾಡ್ಕೊಳ್ಳಿ, ಉಪವಾಸನ ಫಿಕ್ಸ್ ಮಾಡ್ಕೊಳ್ಳಿ. ಚರ್ಚಲ್ಲಿ, ಮನೆಯಲ್ಲಿ, ನೀನು ಸಿಂಗಲ್ ಆಗಿ, ನಿನ್ನ ಫ್ಯಾಮಿಲಿ ಸಮೇತ, ಸಭೆ ಸಭೆಯಾಗಿ, ಪಾಸ್ಟ್ರು ವಿಶ್ವಾಸಿಗಳು, ಪಾಸ್ಟ್ರು ಪಾಸ್ಟ್ರು, ವಿಶ್ವಾಸಿ ವಿಶ್ವಾಸಿಗಳು ಸೇರಿ ಫಾಸ್ಟಿಂಗ್ ಪ್ರೇಯರ್ ಅನ್ನ, ಡೇಟ್ ಅನ್ನ ಫಿಕ್ಸ್ ಮಾಡ್ಕೊಳ್ಳಿ. ಅಲ್ಲೆಲೂಯಾ. ಎಲ್ಲಿದೆ ಓ- ಓ- ನೋಡ್ಕೊಳ್ಳಿ ಬೇಕಾದ್ರೆ ಮನೆಗೆ ಹೋಗಿ. ಯೋ- ಯೋಹಾನ ಗ್ರಂಥ ಮೂರು ಐದು. ಎಸ್, ಅಲ್ಲೆಲೂಯಾ. ತಿರ್ಗಾ ಯುವೆಲ ಯೋನ ಗ್ರಂಥ, ಯೋನ, ಸಾರಿ, ಯೋನ ಗ್ರಂಥ ಮೂರು ಐದು. ಯೋನ ಯೋನ ಗ್ರಂಥ ಮೂರು ಆರು ಹೇಳ್ತೈತೆ, ಪಟ್ಟಣ ಪಟ್ಟಣವೇ ಅಥವಾ ಸಭೆ ಸಭೆಯೇ ಉಪವಾಸವಾಗಿರ್ಬೇಕು ಎಲ್ಲಾರು. ನಿನಿವೆಯ ಪಟ್ಟಣದವ್ರು ಏನ್ ಮಾಡಿದ್ರು? ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ, one lakh thirty five thousand ನಿನಿವಿಯ ನಿನಿವಿ ಸಿಟಿ ಕಾ ಆದ್ಮಿ, ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ पूरा जानवर, सभी लोग जानवर भी उपवास किया. ಪಕ್ಷಿಗಳು, ಪ್ರಾಣಿಗಳು, ಕೋಳಿಗಳು, ಹಸುಗಳು, ಕುರಿಗಳು, ಮನುಷ್ಯರು, ರಾಜ ರಾಜ भी ಉಪವಾಸ ಕಿಯಾ. ರಾಜ ಕೂಡ ಉಪವಾಸ ಮಾಡ್ದ. Hallelujah, Praise the Lord. So ನೀವು ಕೂಡ ಕುಟುಂಬ ಕುಟುಂಬವಾಗಿ, ಸಭೆ ಸಭೆಯಾಗಿ ಉಪವಾಸ ಮಾಡಿ, ದೇವರಿಗೆ ಬಲವಾಗಿ ಮೊರೆ ಇಡಿ. ಯೋನ ಗ್ರಂಥ ಮೂರು ಎಂಟು. ಯೋನ ನಿನಿವೆಯ ಪಟ್ಟಣದವರು ಹೆಂಗ್ ಮೊರೆ ಇಟ್ರು? ಬಲವಾಗಿ ಮೊರೆ ಇಟ್ರಂತೆ, ಗಟ್ಟಿಯಾಗಿ ಪ್ರಾರ್ಥನೆ ಮಾಡಿದ್ರಂತೆ, ಶಕ್ತಿ.
ಪ್ರಾರ್ಥನೆ ಮಾಡಿದ್ರಂತೆ, ಬಲದಿಂದ ಪ್ರಾರ್ಥನೆ ಮಾಡಿದ್ರಂತೆ. Amen. Amen. ಯುವೇಲ ಎರಡು ಒಂದರಿಂದ ಎರಡು, ಯು ಎರಡು ಹನ್ನೆರಡು, ಯುವೇಲ ದೋ ಬಾರ, ಯುವೇಲ రెండు పన్నెండు, ಯುವೇಲ್ ಚಾಪ್ಟರ್ ಟೂ ಟ್ವೆಲ್ವ್ ಏನ್ ಹೇಳ್ತದೆ? ನಿಮ್ಮ ಹೃದಯವನ್ನ ಹರ್ಕೊಂಡು ಪ್ರೇಯರ್ ಮಾಡಿ, ನಿಮ್ಮ ಹೃದಯವನ್ನ ಬಿಚ್ಚಿ, ಹೃದಯವನ್ನ ದೇವರ ಮುಂದೆ ತೆರೀರಿ. ದೇವರೇ ಯೇಸಯ್ಯ, ಇದು ನನ್ನ ಬಾಧೆ, ಇದು ನನ್ನ ಸಮಸ್ಯೆ, ಇದು ನನ್ನ ಫ್ಯಾಮಿಲಿ ಪ್ರಾಬ್ಲಮ್, ಇದು ನನ್ನ ಸೇವೆಯಲ್ಲಿ ಪ್ರಾಬ್ಲಮ್, ಇದು ನನ್ನ ಸಭೆಯಲ್ಲಿ ಪ್ರಾಬ್ಲಮ್, ಇದು ನನ್ನ ಆಧ್ಯಾತ್ಮಿಕತೆಯಲ್ಲಿ ಪ್ರಾಬ್ಲಮ್. ನೀನು ಕರುಣಿಸು, ನೀನು ಕರುಣೆ ಕರುಣೆ ತೋರು, ನೀನು ಕೃಪೆ ತೋರು. ನೀನು ಎಸ್ತೇರ್ ಉಪವಾಸವನ್ನ ಕೇಳಿದ ದೇವರು, ಹನ್ನನ ಉಪವಾಸಕ್ಕೆ ಪ್ರತ್ಯುತ್ತರ ಕೊಟ್ಟ ದೇವರು, ಮೋರ್ದೆಕೈ ಉಪವಾಸಕ್ಕೆ ಸದುತ್ತರ ಕೊಟ್ಟ ದೇವರು, ಆಮೇಲೆ ಮೋಶೆ ಉಪವಾಸಕ್ಕೆ ನೀನು ಧರ್ಮಶಾಸ್ತ್ರವನ್ನ ಕೊಟ್ಟ ದೇವರು, ದಾನಿಯೇಲನ ಉಪವಾಸಕ್ಕೆ ಇಸ್ರಾಯೇಲರ ಎಪ್ಪತ್ತು ವರ್ಷಗಳ ನಂತರ ಬಿಡುಗಡೆ ಅಂತ ಸದುತ್ತರವನ್ನ ಕೊಟ್ಟ ದೇವರು, ನನಗೂ ಕೂಡ ಉತ್ತರವನ್ನ ಕೊಡು. ಪೌಲ ಸೀಲನನ್ನ ಆರಿಸ್ಕೊಂಡ ದೇವರು, ಉಪವಾಸ ಮಾಡ್ತಾ ಇರುವಾಗ ಬರ್ ಬರ್ನಬನನ್ನ ಸೌಲನನ್ನ ಅಪೋಸ್ತಲರನ್ನಾಗಿ ನೇಮಿಸಿದ ದೇವರು, ಇಗೋ ನನ್ನನ್ನ ಸೇವೆಗೆ ಆರಿಸ್ಕೋ, ಇಗೋ ನನ್ನನ್ನ ಸುವಾರ್ತೆಗೆ ಆರಿಸ್ಕೋ, ಇಗೋ ನನ್ನನ್ನ ನಿನ್ನ ರಾಜ್ಯವನ್ನ ಕಟ್ಟೋದಕ್ಕೆ ಆರಿಸ್ಕೋ, ನಿನ್ನ ಅಭಿಷೇಕದಿಂದ ನನ್ನನ್ನ ತುಂಬು, ಈ ಉಪವಾಸದಲ್ಲಿ ನನ್ನ ಹತ್ರ ಮಾತಾಡು. ಹಲ್ಲೆಲೂಯಾ, ಹಲ್ಲೆಲೂಯಾ, ಆಮೆನ್, ಹಲ್ಲೆಲೂಯಾ. ಪ್ರೈಸ್. ಯೋವೇಲ ಗ್ರಂಥ, ಆಮೇನ್, ಎರಡನೇ ಅಧ್ಯಾಯ ಹದಿನೈದು ಹತ್ತು ಹದಿನೈದು ಹದಿನಾರು ಏನ್ ಹೇಳ್ತದೆ? ಇಪ್ಪತ್ತನೇ ವಚನವರೆಗೂ ಕೊಂಬೂದಿರಿ, ಗೊತ್ತು ಮಾಡಿರಿ, ವಿಘ್ನವನ್ನು ಆ ಸಂಘವನ್ನು ನೆಲೆಸಿರಿ, ಜನರನ್ನು ಒಟ್ಟಿಗೆ ಕೂಡಿಸಿರಿ, ಕೂಟವನ್ನು ಏರ್ಪಡಿಸಿರಿ, ವೃದ್ಧರನ್ನು ಕೂಡಿಸಿ, ಮಕ್ಕಳನ್ನು ಎಲ್ಲರನ್ನು ಸೇರಿಸಿ, ವಧುವರರನ್ನು ಯಾಜಕರನ್ನು ಅಂತ ಇರ್ತದೆ. ವಧುವರರನ್ನ, ಯಾಜಕರನ್ನ, ಮುದುಕರನ್ನ, ಮಕ್ಕಳನ್ನ, ಚಿಕ್ಕೋರನ್ನ, ದೊಡ್ಡೋರನ್ನ ಎಲ್ಲರೂ ಉಪವಾಸಕ್ಕೆ ಬನ್ನಿ. ಆ ವಾಕ್ಯ ತುಂಬಾ ಇಷ್ಟ ಆಯ್ತು. ಯಾವುದು? ಯುವೇಲ ಎರಡನೇ ಅಧ್ಯಾಯ ಹದಿನೈದು ಇಪ್ಪತ್ತು. ಯುವೇಲ ದೋ ಅಧ್ಯಾಯ ಪಂದ್ರ ಸೆ ಬೀಸ್ ತಕ್. ಯುವೇಲ రెండవ అధికారం పదినైదు మొదలు ఇరవై ఆరు వచనం వரை. ಹಲ್ಲೆಲೂಯಾ. ಎಲ್ಲರೂ ಮಕ್ಕಳು, ವೃದ್ಧರು, ಗಂಡ ಹೆಂಡತಿ, ಹೊಸದಾಗಿ ಮದುವೆ ಆಗಿರೋ ವಧುವರರು, ಈ ನೆಕ್ಸ್ಟ್ ಮದುವೆ ಆಗೋ ಗಂಡ ಹೆಂಡತಿ ಕೂಡ ಅಂತ ಕರಿತಾ ಇದ್ದಾರೆ. ನೋಡ್ಕೊಳ್ಳಿ ಬೇಕಾದ್ರಲ್ಲಿ ಚೆನ್ನಾಗಿ ಗಮನ ಬಿಡಿ. ಆಲಯದಲ್ಲಿ ಅಳುತ್ತಾ ಯೆಹೋವನೇ ವಿಜ್ಞಾಪನೆ.